ಹಾಗೂ ಚಿತ್ರದ ನಾಯಕ ನಟ ಸಿದ್ಧಾರ್ಥನ ಪಾತ್ರ ವಹಿಸಿದಂತ, ಎಲ್ಲರಲ್ಲೂ ಒಂದು ತಮ್ಮ ಡೆಡಿಕೇಶನ್ಗೋಸ್ಕರ ತುಂಬಾ ಪ್ರೀತಿಯನ್ನ ಗಳಿಸಿರ್ತಕ್ಕಂಥ ನವೀನ್ ಶಂಕರ್ ಅವರು. ಆಯ್ತು ಸರ್. ನಾನು ಚಿತ್ರದ ನಿರ್ದೇಶಕ ಕುಲ್ದೀಪ್ ಕಾರ್ಯಪ್ಪ. ನಮ್ಮ ಚಿತ್ರದ ಛಾಯಾಗ್ರಾಹಕರು Ashwin Kennedy.
ನಮ್ಮ visionary cinematographer, please come sir. Chair ಆ ಕಡೆ.
ನಾನು ಆಗ್ಲೇ ಹೇಳಿದ ಹಾಗೆ ನಮ್ಮ ಚಿತ್ರ ಬಿಡುಗಡೆಯಾಗಿ ಏಳು ದಿನ ಕಳೆದು ಇವತ್ತು 8ನೇ ದಿನ. ಇವತ್ತಿಗೂ ಸಹ ಬೆಳಿಗ್ಗೆ ಇದ್ದಂಥ ಶೋಗಳು ಆಲ್ಮೋಸ್ಟ್ ಹೌಸ್ಫುಲ್, ಫಾಸ್ಟ್ ಫೀಲಿಂಗ್ಸ್ ಅಲ್ಲಿ ಹೋಗ್ತಾ ಇದೆ. ಹೋಗಿದ ಕಡೆ ಎಲ್ಲ ಜನ ನಮ್ಮ ಸಿನಿಮಾವನ್ನ ನಾವು ಆಚೆ ಅವರಿಗೆ ಭೇಟಿಯಾದಾಗ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಕಾಲ್ ಮಾಡಿ ನಾವೇನ್ ಬರ್ದಿರ್ತೀವಿ ಅಥವಾ ಇವ್ರೇನ್ ನಟಿಸಿರ್ತಾರೆ, ಅವ್ರೇನ್ ಶೂಟ್ ಮಾಡಿರ್ತಾರೆ, ನಾವು ಪ್ರತಿಯೊಂದು ಏನ್ ಮೈನ್ಯೂಟ್ ಡೀಟೇಲ್ಸ್ ಅಲ್ಲಿ ವರ್ಕ್ ಮಾಡಿರ್ತೀವಿ, ಅದಷ್ಟನ್ನು ನೋಡಿ ಅವ್ರು ನಮಗೆ ಅವರಾಗೆ ಎಕ್ಸ್ಪ್ಲೇನ್ ಮಾಡಿದಾಗ ನಮಗೆ ಒಬ್ಬ ಸಾರ್ಥಕ ಭಾವ, ಓಕೆ ನಾವು ಮಾಡಿದ್ದಕ್ಕೆ ಅವರು ಈ ತರ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ, ಇಷ್ಟು ಚೆನ್ನಾಗಿ ಸ್ವೀಕರಿಸ್ತಾ ಇದಾರಲ್ಲ ಅಂತ. ಸೊ ಈ 7 ದಿನಗಳು ಯಾವತ್ತಿಗೂ ಮರೆಯೋದಕ್ಕೆ ಆಗ್ದಲೇ ಇರುವಂತಹ 7 ದಿನಗಳು. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಅದಕ್ಕಾಗಿ. ಅದಲ್ದಲೇ ನನ್ನ ನೆಕ್ಸ್ಟ್ ರವಿ ಸರ್, ನಮ್ಮ ವಿತರಕರು ಇನ್ನೊಂದಷ್ಟು ಹೇಳ್ತಾರೆ ಇದ್ರ ಬಗ್ಗೆ. ನಮ್ಮ ಸಿನಿಮಾ ಇಲ್ಲಿ ಕಂಡಂತ ಯಶಸ್ಸು ಅಥವಾ ಒಳ್ಳೆ ಒಂದು ರೆಸ್ಪಾನ್ಸ್ ಇಂದ ಓವರ್ಸೀಸ್ ಅಲ್ಲಿ ಭಾರತದಿಂದ ಆಚೆಗೆ ಒಂದಷ್ಟು ಕಡೆ ಬಿಡುಗಡೆ ಆಗ್ತಾ ಇದೆ ಬರೋ ವಾರದಿಂದ. ಇದೆಲ್ಲ ಅಗೇನ್ ಬರೀ ಜನ ತೋರಿಸಿರುವಂತಹ ಪ್ರೀತಿಯಿಂದ. Thank you, thank you so much.
ಮೊದಲನೇದಾಗಿ ಎಲ್ರಿಗೂ thank you so much ಇವತ್ತಿನ ದಿನ ನಿಮ್ಮ ಟೈಮ್ ಕೊಟ್ಟು ಬಂದಿದ್ದಕ್ಕೆ. ಆ್ಯಂಡ್ ನಾಗೇಶ್ ಸರ್ಗೆ ಮತ್ತು ಕುಲ್ದೀಪ್ ಸರ್ಗೆ, ನವೀನ್ ಅಣ್ಣ, ಅಪೂರ್ವ ಮ್ಯಾಮ್, ಇಡೀ ಹೋಲ್ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಹೊಸದಾಗಿ ಡಿಸ್ಟ್ರಿಬ್ಯೂಷನ್ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮೇಲೆ ಟ್ರಸ್ಟ್ ಇಟ್ಟಿದ್ದಕ್ಕೆ thank you so much. I hope ನಾವು ಅದು ಫುಲ್ಫಿಲ್ ಮಾಡಿದ್ದೀವಿ ಅಂತ ಭಾವಿಸ್ತೀನಿ ನಾಗೇಶ್ ಸರ್. ಆ್ಯಂಡ್ ಇನಿಷಿಯಲಿ ನಾವು ಟೋಟಲಿ 100+ ಶೋಸ್ಗಳಲ್ಲಿ ಅಕ್ರಾಸ್ ಕರ್ನಾಟಕ ಹೋಗಿದ್ವಿ ಮೊದಲನೇ ವೀಕಲ್ಲಿ. ಅದು ಡೇ ಒನ್ಗೆ. ಡೇ ಒನ್ ರೆಸ್ಪಾನ್ಸೇ ಸಖತ್ತಾಗಿತ್ತು. ಅಂದರೆ ಆಲ್ಮೋಸ್ಟು ಮಾರ್ನಿಂಗ್ ಶೋ GT world ಮಾಲಲ್ಲಿ ಆಗಿದ್ದು, ಅದು ಆಲ್ಮೋಸ್ಟು ಹೌಸ್ಫುಲ್ ಇತ್ತು. ಈವ್ನಿಂಗ್ ಎಲ್ಲ ಶೋಸ್ಗಳು ಹೌಸ್ಫುಲ್ ಆಗ್ತಾ ಹೋಗ್ತು ಡೇ ಒನ್ನು. ಆ್ಯಂಡ್ ಡೇ ಟೂಗೆ ಒಂದಿಷ್ಟು ಸ್ಕ್ರೀನ್ಗಳು ಆ್ಯಡ್ ಆಗ್ತಾ ಹೋಯಿತು ಮಲ್ಟಿಪ್ಲೆಕ್ಸ್ಗಳಲ್ಲಿ. ಆ್ಯಂಡ್ ಅದೇ ರೀತಿ ಒಂದಿಷ್ಟು ಹೊಸ ಥಿಯೇಟರ್ಗಳು ಸೆಕೆಂಡ್ ಡೇಗೆ ಆ್ಯಡ್ ಆಗ್ತಾ ಹೋಯಿತು.
ಓವರ್ ಆಲ್ ಅಂದ್ರೆ ಈ ರೀಸೆಂಟ್ ಡೇಸ್ ಅಲ್ಲಿ ಅಂದ್ರೆ ನಮ್ಮ ಕನ್ನಡದ ಏನ್ ಕಂಟೆಂಟ್ಗಳೇನಿದೆ ಅಲ್ಲ, people are accepting it. ಥಿಯೇಟರ್ಗೆ ಬಂದು ನೋಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿನೇ ನಮ್ಮ ಈ ನೋಡಿದವರು ಏನಂತಾರೆ ಸಿನಿಮಾ. ಆಲ್ಮೋಸ್ಟ್ ಆಲ್ ವೀರೇಶ್ ಅಲ್ಲಿ ಸರ್ಪ್ರೈಸಿಂಗ್ಲಿ ಅಲ್ಲಿ ಒಂದಿನಕ್ಕೆ ಆಲ್ಮೋಸ್ಟ್ 1000 ಪೀಪಲ್ ಒಂದ್ ದಿನಕ್ಕೆ ನೋಡಿದ್ದಾರೆ ಲಾಸ್ಟ್ ವೀಕೆಂಡ್ ಅಲ್ಲಿ. So hoping this weekend will be almost housefull shows for all the shows across. ಏನ್ ಬೆಂಗಳೂರು ಏನಿದೆ ಚೆನ್ನಾಗಾಗುತ್ತೆ ಅಂತ ಭಾವಿಸ್ತೀನಿ. ಅಂಡ್ ಮೈಸೂರು ಡೇ ಒನ್ ಇಂದ till today it is performing well. 100% capacity ಮೇಲೆ ಮೈಸೂರಲ್ಲಿ ರನ್ ಆಗ್ತಾ ಇದೆ. ಅಂಡ್ ಅಲ್ಲಿನ ಅಂದ್ರೆ ಮೈಸೂರು ತರನೇ ಇಡೀ ನಮ್ಮ ಕರ್ನಾಟಕ ತುಂಬಾ ನಮ್ಮ ಕನ್ನಡ ಸಿನಿಮಾಗಳಿಗೆ ನೋಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ಇನ್ನೂ ಚೆನ್ನಾಗಾಗುತ್ತೆ. ಅಂಡ್ ಕುಲ್ದೀಪ್ ಸರ್ ತರಹ ಡೈರೆಕ್ಟರ್ಗಳು ಮುಂದಿನ ದಿನಗಳಲ್ಲಿ ಈ ತರದ ಕಂಟೆಂಟ್ಗಳು ಮಾಡ್ತಾರೆ ಅಂತ ಭಾವಿಸ್ತೀನಿ. ಅಂಡ್ ಮೀಡಿಯಾದು ಸಪೋರ್ಟ್ ಬಹಳ ಇಂಪಾರ್ಟೆಂಟು. ನೀವು ಪ್ರತಿ ಹಂತದಲ್ಲೂ ನಮ್ಮ ಏನು ಸಿನಿಮಾ ಏನಿದೆ ಅಲ್ಲ, ನಿಮ್ಮ ಕಡೆಯಿಂದ ಬೆನ್ನೆಲುಬಾಗಿ ನಿಂತು ಸಪೋರ್ಟ್ ಮಾಡಿದ್ದೀರಾ. ಹೋಪ್ಫುಲಿ 25ನೇ ದಿನಕ್ಕೆ ಮತ್ತೆ ಪ್ರೆಸ್ ಮೀಟಲ್ಲಿ ಸಿಗೋಣ. Thank you so much. And sorry, ಇದು ಮರೆತೆ, ಮತ್ತೆ ನೆಕ್ಸ್ಟ್ ವೀಕ್ ಇಂದ ಓವರ್ಸೀಸ್ ಅಲ್ಲಿ ಎಲ್ಲ ಕಡೆ ರಿಲೀಸ್ ಮಾಡ್ತಾ ಇದೀವಿ. ಇನಿಷಿಯಲಿ ಆಸ್ಟ್ರೇಲಿಯಾನಲ್ಲಿ ಓಪನ್ ಆಗುತ್ತೆ. ಆಸ್ಟ್ರೇಲಿಯಾನಲ್ಲಿ ಇರೋರು ಯಾರೆಲ್ಲ ಇದ್ರ ಕನ್ನಡದ ಜನತೆ, ದಯಮಾಡಿ ಇನಿಷಿಯಲ್ 3 ಡೇಸ್ ಅಲ್ಲಿ ನೀವು ನೋಡಿದ್ರೆ ನಿಮ್ಮ ಹತ್ರನೂ ಶೋಸ್ಗಳು ಹಂಗೆ how in Karnataka ಹೆಂಗೆ ಹೌಸ್ಫುಲ್ ಆಗಿದೆ ಶೋಸ್ಗಳು, ಅಲ್ಲೂ ಹೌಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀವಿ. ಅಂಡ್ ಆಸ್ಟ್ರೇಲಿಯಾ ಜನಾಂಗದ್ರೆ US, UK ಮತ್ತೆ ಕೆನಡಾ ಎಲ್ಲ ಕಡೆ ಓಪನ್ ಮಾಡಿ ಕಮಿಂಗ್ ಡೇಸ್ ಅಲ್ಲಿ ಓಪನ್ ಮಾಡ್ತೀವಿ. But thank you so much for the overwhelming response. Thank you.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಮೇಲೆ ಕೂತ್ಕೊಂಡಿರುವಂಥ ಎಲ್ರಿಗೂ ನಮಸ್ಕಾರ. ನನಗೂ ಗೊತ್ತಿಲ್ಲ ಏನು ಮಾತಾಡ್ಬೇಕಂತ. ಫಸ್ಟ್ ಟೈಮು ಇಂಥ ಸ್ಟೇಜ್ ಮೇಲೆ ಬಂದು ಮಾತಾಡ್ತಿದ್ದೀನಿ. ನಮ್ಮ ನೋಡಿದವ್ರು ಏನಂತಾರೆ, ಚಿತ್ರ ಚೆನ್ನಾಗಿ ಓಡ್ತಿದೆ, ಹಿಂಗೆ ಚೆನ್ನಾಗಿ ಆಗಲಿ ಅಂತಂದು ಕೇಳ್ಕೊತೀನಿ ಅಷ್ಟೆ.
ನಮಸ್ಕಾರ ಎಲ್ಲರಿಗೂ. ನಾನು ಅದೇ ಹೇಳ್ತಿದ್ದೆ, ಅಂದರೆ ನಮ್ಮ ಸಿನಿಮಾ ರಿಲೀಸಿಗೆ ಮುಂಚೆ ಬಂದು ಕೂತ್ಕೊಂಡಾಗ ಇದ್ದಿದ್ದು ಬಟರ್ಫ್ಲೈಸ್ ಇನ್ನೂ ಡಬಲ್ ಆಗೋಗಿದೆ ಇವತ್ತು. ಒಂದು ವಾರ ತುಂಬ ಚೆನ್ನಾಗಿ ಓಡಿದೆ. It has been extremely overwhelming. Actually ಅಂದರೆ ಲೈವ್ ಆಗಿ ನೋಡಿದಾಗ ಇನ್ನೂ ಜಾಸ್ತಿ ಭಾವುಕಳಾಗ್ತಿದ್ದೆ. ಬಟ್ ಇವತ್ತು ರೆಸ್ಪಾನ್ಸ್ ವಿಡಿಯೋ ನೋಡ್ಬಿಟ್ಟು ಒಂಥರ ನನಗೆ ತಡ್ಕೊಳಕ್ಕೆ ಆಗಲಿಲ್ಲ. ಅಂದರೆ ಇಷ್ಟು ವರ್ಷ ಸಿನಿಮಾಗಳು ಮಾಡ್ಕೊಂಡು ಬಂದಿದ್ದೀನಿ, ಬಟ್ ನನ್ನ ಕೆಲಸಕ್ಕೆ ಈ ಸಿನಿಮಾಗೆ ನನಗೆ ಸಿಕ್ಕಂಥ ಒಂದು ಅಪ್ರಿಸಿಯೇಷನ್ ಆಗಿರ್ಬೋದು ಅಥವಾ ಒಂದು ಅಕ್ನಾಲಜ್ಮೆಂಟ್ ಆಗಿರಬಹುದು, ಜನ ಗುರ್ತಿಸೋದಾಗಿರಬಹುದು, ಅದು ನನ್ನ ಒಂದು ಏನಂತಾರೆ ರೇಡಿಯಸಿಂದನೇ ಹೊರಗಡೆ ನನ್ನ ಬ್ರೈನಿಂದ ಪ್ರಾಸೆಸ್ ಮಾಡೋಕ್ಕಾಗ್ತಿಲ್ಲ. ತುಂಬ ಖುಷಿ ಆಗ್ತಿದೆ. Thank you so much.
ವೀರೇಶ್ ಥಿಯೇಟರಲ್ಲಿ ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಆ ಒಂದು ಕ್ರೌಡಿಂದ ರೆಸ್ಪಾನ್ಸ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೆ ಫಸ್ಟ್ ಟೈಮ್ ನನ್ನ ಎಂಟೈರ್ ಸಿನಿಮಾ ಜರ್ನಿನಲ್ಲಿ. ಈ ಥರದ್ದು ಇನ್ನೊಂದಷ್ಟು ಎಕ್ಸ್ಪೀರಿಯನ್ಸಸ್ ಆಗುತ್ತೆ ಅಂತ ಕಾಯ್ತಿದ್ದೀನಿ. ಅದು ನೋಡಿದವರು ಏನಂತಾರೆ ಸಿನಿಮಾ ಮೂಲಕ ಆಗಿರೋದು ತುಂಬ ಖುಷಿ ಆಗ್ತಿದೆ. Thank you so much Kuldeep, thanks Naveena <laughs> for getting me on to this project. Thank you ಎಲ್ಲರಿಗೂ. ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದೀರಾ. ಅದೇ ಸಪೋರ್ಟ್ ನಮ್ಗೆ ಇವಾಗ ಓವರ್ಸೀಸ್ ಕೂಡ ಬರ್ಮಾಡ್ಕೊಳ್ತಾ ಇದೆ. ಆಸ್ಟ್ರೇಲಿಯಾನಲ್ಲಿ ರಿಲೀಸ್ ಮಾಡ್ತಿದೀವಿ. ನನ್ನ ಫಸ್ಟ್ ಸಿನಿಮಾ ಓವರ್ಸೀಸ್ ರಿಲೀಸ್ ಆಗ್ತಾ ಇರೋದು, ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ಅಲ್ಲಿ ಚೆನ್ನಾಗಾದ್ರೆ I'm sure ಮತ್ತಷ್ಟು ಕಡೆ ಬೇರೆ ಬೇರೆ ದೇಶಗಳಲ್ಲಿ ನೋಡಿದವರು ಏನಂತಾರೆ ಪ್ರದರ್ಶನಗೊಳ್ಳುತ್ತೆ. Thanks again, thank you so much.
ಎಲ್ರಿಗೂ ನಮಸ್ಕಾರ. Thank you ನಿಮ್ಮ ಟೈಮ್ ಕೊಟ್ಟು ಇಲ್ಲಿ ಬಂದಿದ್ದಕ್ಕೆ. ಫಸ್ಟ್ ಆಫ್ ಆಲ್, ಈ ಮೂವಿ ಜನರಿಗೆ ತಲುಪಿಸೋದಕ್ಕೆ ತುಂಬ thank you press and media ಅವರು. ನೀವಿಲ್ಲ ಅಂದರೆ ಇದು ಇಷ್ಟು ರೀಚ್ ಆಗೋಕ್ಕೆ ಆಗಿರಲ್ಲ. ಜನ ಥಿಯೇಟ್ರಿಗೆ ಬರಲ್ಲ ಅಂತ ಒಂದು ಮಾತೆಲ್ಲ ಕಡೆ ಓಡಾಡ್ತಿತ್ತು. ಬಟ್ ನಮ್ಮ ಮೂವಿ ಇಷ್ಟು ದೂರ ಬಂದಿದ್ದಕ್ಕೆ ರೀಸನ್ನೇ ಜನ ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ ವರ್ಡ್ ಆಫ್ ಮೌತಿಂದಾನೇ ಇನ್ನೂ ಬೆಟ್ರಾಗಿ ಸ್ಟ್ರಾಂಗ್ ಆಗಿ ಹೋಗ್ತಾ ಇದ್ದೀವಿ. ಹೋಪ್ಫುಲಿ ಇದು ಇನ್ನು second week and third week continue ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾಗೇಶ್ ಸರ್, ಈ ಥರ ಒಂದು ಪ್ರಾಜೆಕ್ಟ್ನ ನೀವು ಪ್ರೊಡ್ಯೂಸ್ ಮಾಡೋಕ್ಕೆ ಒಪ್ಕೊಂಡಿದ್ದಕ್ಕೆ ತುಂಬ thank you. Kuldeep bro, ನೀವು ಈ ಥರ ಚಾಲೆಂಜಿಂಗ್ ಸ್ಕ್ರಿಪ್ಟ್ಸ್ನ ಇನ್ನೂ ತರಿಸ್ಬೇಕು, ಇನ್ನೂ ತುಂಬ ಮೂವೀಸ್ ಮಾಡಬೇಕು. ನವೀನ್ ಸರ್, ಈ ಸ್ಕ್ರಿಪ್ಟ್ ನೀವು ಮಾಡಿಲ್ಲ ಅಂದರೆ ಇಷ್ಟು ಲೈಫ್ ಕೊಟ್ಟಿರೋಕ್ಕೆ ಚಾನ್ಸ್ ಇಲ್ಲ ಸಿದ್ಧಾರ್ಥ್ ಕ್ಯಾರೆಕ್ಟರ್ಗೆ. ಆ್ಯಂಡ್ ಅಪೂರ್ವ ಮ್ಯಾಮ್, ನೀವು ತುಂಬ ಬ್ಯೂಟಿಫುಲ್ ಆಗಿ ಫ್ರೇಮ್ಸ್ನ ಫಿಲ್ ಮಾಡಿದ್ರಿ. And Malla, you are the star actually. ಎಲ್ಲರೂ ನಿನ್ನಂದ್ರೇನೆ ಖುಷಿ ಪಡ್ತಾರೆ ಸೀನ್ಸ್ ಬಂದ್ರೇನೆ. And Ravi sir, thank you for distributing a project. And ನಮ್ಮ ಟೀಮಲ್ಲಿ ನಮ್ಮ ಪ್ರಾಜೆಕ್ಟಲ್ಲಿ ಎಲ್ಲ ವರ್ಕ್ ಮಾಡಿದ್ರು, ಎಲ್ಲ ಅವರು ಬೆಸ್ಟ್ ಕೊಟ್ಟಿದ್ದಾರೆ. ಅದನ್ನು ಜನ ನೋಡಿ ಒಬ್ಬೊಬ್ರು ಡಿಪಾರ್ಟ್ಮೆಂಟನ್ನು ಮೆನ್ಷನ್ ಮಾಡಿ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. So thank you so much, thank you.
ಎಲ್ಲ ನನ್ನ ಪತ್ರಕರ್ತ ಸ್ನೇಹಿತರಿಗೆ ಮತ್ತು ಹಿರಿಯರಿಗೆ ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಪ್ರೀತಿಯ ಧನ್ಯವಾದಗಳು. ಪಿಕ್ಚರ್ ನಾವು ಮಾಡಿರ್ತೀವಿ, ನಾವು ನಮ್ಮ ಪಿಕ್ಚರ್ ಬಗ್ಗೆ ಹೇಳ್ಕೊತೀವಿ. ಬಟ್ ಅದೇನಿದ್ರು ಥಿಯೇಟ್ರಿಗೆ ಬರೋ ತನಕ ಅಷ್ಟೇ ನಾವು ಏನು ಹೇಳ್ಕೊಂಡ್ರು. ಥಿಯೇಟ್ರಿಗೆ ಬಂದಮೇಲೆ ಬರೋ ಹಂತದಾಗ ನೀವು ಜೊತೆ ಆಗ್ತೀರಿ, ಬಂದ ಮೇಲೆ ಪ್ರೇಕ್ಷಕರ ಜೊತೆ ಆಗ್ತಾರೆ. ಅಲ್ಲಿಂದ ಅವರಿಂದ ಮತ್ತೊಂದಿಷ್ಟು ಜನ ಗೊತ್ತಾಕೈತಿ, ಅವ್ರು ಇನ್ನೊಂದಿಷ್ಟು ಜನ ಕರ್ಕೊಂಬರ್ತಾರೆ. ಸೊ ಅದು ಕೆಲವೇ ಕೆಲವು ಸಿನಿಮಾಗಳಿಗೆ ಆಕೈತಿ. ಆ ಕೆಲವೇ ಕೆಲವು ಸಿನಿಮಾಗಳಲ್ಲಿ ನಾವು ಇದ್ದೀವಿ. ಸೊ ಆ ಖುಷಿ ಇದೆ ನಮಗೆ. ಅದೇ ಖುಷಿಗೆ ಮತ್ತಿಲ್ಲಾದ್ರು ಭೇಟಿಯಾಗಿ ಒಂದ್ಸರಿ ಧನ್ಯವಾದ ಅರ್ಪಿಸೋಣ, ನಿಮ್ಮ ಮೂಲಕ ಎಲ್ಲ ಪ್ರೇಕ್ಷಕರಿಗೆ ಧನ್ಯವಾದ ಅರ್ಪಿಸೋಣ ಅಂತ ನಾವು ಬಂದ್ವಿ. ಆ್ಯಂಡ್ ಇದು ಆ್ಯಕ್ಚುಲಿ ಆ ಖುಷಿನ ವ್ಯಕ್ತಪಡಿಸಿ ಮತ್ತು thanks giving stage ಅದು ಒಂಥರ. ಅಂದರೆ ಒಂದು ಸಿನಿಮಾನ ಇಷ್ಟಪಟ್ಟಾಗ ಹೆಂಗೆ ಅದು ಅದಾಗದೇ ಮುಂದಕ್ಕೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂತ. ನಾವು ಸಿನಿಮಾನ ಮಾಡಿರ್ತೀವಿ, ಬಟ್ ಸಿನಿಮಾ ನಮ್ಮನ್ನು ಕರ್ಕೊಂಡು ಹೋಗೋದು. ಒಂದು ಶೋ ಇಂದ ಎರಡು ಶೋ ಆಗ್ತವೆ, ಮೂರು ಶೋ ಆಗ್ತವೆ, ಆಮೇಲೆ ಥಿಯೇಟ್ರ್ಗಳು ಜಾಸ್ತಿ ಆಗ್ತವೆ, ಬೇರೆ ಊರಿಂದ ಡಿಸ್ಟ್ರಿಬ್ಯೂಟರ್ಗೆ ಕಾಲ್ಸ್ ಬರ್ತವೆ, ಏನು ನಮ್ಮೂರಾಗ ಹಾಕಿಲ್ಲಲ್ಲ ನೀವು, ಯಾಕೆ ಇಲ್ಲಿ ನೆಕ್ಸ್ಟ್ ವೀಕಿಂದಾದರೂ ಟ್ರೈ ಮಾಡಿರಿ ಅಂತ ಅಂದ್ಕೊಂಡು. ಬೆಳಗಾವಿ ಇರಲಿಲ್ಲ ಆ್ಯಕ್ಚುಲಿ, ಬೆಳಗಾವಿ ಅವರೇ ಕೇಳಿದ್ರು ಬೆಳಗಾವಿ ಹಾಕಿ ಅಂತ. ಬಟ್ ಪ್ರತಿ ವಾರ ಬರುವಂಥ ಸಿನಿಮಾಗಳ ಸಂಖ್ಯೆನೂ ಜಾಸ್ತಿ ಇರೋದ್ರಿಂದ ಎಲ್ರಿಗೂ ಜಾಗ ಮಾಡಿಕೊಡ್ಬೇಕಾಗತ್ತೆ. ವಿತರಕರಾಗಿ ಅವ್ರಿಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇರ್ತದೆ. ಮತ್ತು ನಮ್ಮ ನಿರ್ಮಾಪಕರಿಗೆ ಇದು ಮೊದಲನೇ ಸಿನಿಮಾ, ಬಹುಶಃ ಇನ್ನೊಂದು 4 ಸಿನಿಮಾಗಳು ಮಾಡಿದ್ಮೇಲೆ ಅವ್ರಿಗೂ ಕೂಡ ಈ ವಿಷಯ ಅರ್ಥ ಆಗುತ್ತೆ. ಬಟ್ ಜನದವರೆಗೂ ಅದು ರೀಚ್ ಆಗಿರಲ್ಲ, ಯಾಕೆ ಸ್ಕ್ರೀನ್ಸ್ ಕಮ್ಮಿ ಅದಾವೆ, ಯಾಕೆ ಸ್ಕ್ರೀನ್ಸ್ ಕಮ್ಮಿ ಅದಾವ ಅಂತ. ಬಟ್ ಸ್ಕ್ರೀನ್ಸ್ ಕಮ್ಮಿ ಇರುವಂಥ ಕಾರಣ ಅಷ್ಟು ಜನರಿಗೂ ಜಾಗ ಆಗಬೇಕು. ಅದ್ರ ಜೊತೆಗೆ ಪರಭಾಷಾ ಸಿನಿಮಾಗಳು ಇರ್ತವೆ, ಅವು ಕೂಡ ಸ್ಟ್ರೇಟ್ ರಿಲೀಸ್ ಆಗ್ತವೆ ಇವಾಗ. ಸೊ ಅದೆಲ್ಲ ಇವಾಗ ನಾವು ಬರೀ ನಮ್ಮ ನಮ್ಮ ಸಿನಿಮಾಗಳ ಮಧ್ಯೆ ಒಂದು ಕಾಂಪಿಟೇಷನ್ ಅಲ್ಲ, ಇದು ಒಂಥರ ಗ್ಲೋಬಲಿ ಕಾಂಪೀಟ್ ಮಾಡ್ದಂಗೆ. ಸೊ ಅದ್ರ ನಡಬರ್ಕೆ ನಮ್ಮ ಸಿನಿಮಾ ಇಷ್ಟು ರಿವ್ಯೂಗಳನ್ನ ತಗೊಂಡು ಅಷ್ಟು ಉತ್ತಮವಾದಂಥ ಪ್ರತಿಕ್ರಿಯೆ ತಗೊಂಡು ಹೋದಾಗೆಲ್ಲ, ಈಗ ಹುಬ್ಳಿಗೆ ಹೋದ್ವಿ, ಗದಗ ಹೋದ್ವಿ, ದಾವಣಗೆರೆಗೆ ಹೋದ್ವಿ, ಮೈಸೂರಿಗೆ ಹೋದ್ವಿ. ಹೋದಲ್ಲೆಲ್ಲನೂ ಅವರು ನಮ್ಮನ್ನು ರಿಸೀವ್ ಮಾಡ್ಕೋತಿದ್ದ ರೀತಿ ಭಾಳ ಖುಷಿ ಕೊಡ್ತು ನಮ್ಗೆ. ಮೈಸೂರೊಳಗೆ ನಾವು ಹೋದಾಗ ಹೌಸ್ಫುಲ್ ಶೋ ಅದು. ಆಮೇಲೆ ಇನ್ಫ್ಯಾಕ್ಟ್ ಎಕ್ಸಾಜರೇಷನ್ ಅಲ್ಲ ಇದು, ನಾವು ನೆಕ್ಸಸ್ ಮಾಲ್ ಒಳಗೆ ಸಂಜೆ ಬಂದ್ ಶೋಗೆ ಇನ್ನೂ ಜಾಸ್ತಿ ಜನ ಬಂದರು. ಅಂದರೆ ನಾವು ಅವ್ರಿಗೆ ಹೇಳಿದ್ವಿ, ಇಲ್ರಿ ನಾವು ಮತ್ತೆ ಬರ್ತೀವಿ, ನಿಮ್ಮನ್ನು ಭೇಟಿ ಆಗ್ತೀವಿ ಮತ್ತೆ ಡೆಫಿನೆಟ್ಲಿ, ಬಟ್ ನೀವು ಸಿನಿಮಾ ನೋಡಿ ಅಂತ ಅನ್ಕೊಂಡು ಹೇಳಿ ಬಂದಿದ್ದೈತೆ. ಕಂಪ್ಯಾರಿಟಿವ್ಲಿ ನಮಗೆ ಹುಬ್ಳಿ ಮತ್ತು ಗದಗ ಕಂಪೇರ್ ಮಾಡಿದ್ರಪ್ಪ ಅಂತಂದರೆ ಗದಗ ಒಳಗೆ ಒಂದಿಷ್ಟು ಒಂದು 60-70% ಫೀಲಿಂಗ್ ಇತ್ತು. ಅಗೇನ್ ದಾವಣಗೆರೆಗೆ ಬಂದ್ವಿ, ದಾವಣಗೆರೆ ಆಲ್ಮೋಸ್ಟ್ ಹೌಸ್ಫುಲ್ಲು. ಹುಬ್ಳಿ ಎರಡು ಶೋ ಬ್ಯಾಕ್ ಟು ಬ್ಯಾಕ್ ಎರಡು ಶೋಗಳು ಒಳ್ಳೆ ನಂಬರ್ಸ್ ಫೀಲಿಂಗ್ ಇತ್ತು. ಅಲ್ಲಿ ಥಿಯೇಟ್ರ್ ಅವರು ಹೋದಾಗ ಹೊಸ ಥಿಯೇಟ್ರ್ ಅದು, ಹೊಸ ಜಾಗ, ಅವ್ರು ಹೇಳಿದರು ನಾವು we are starting with good film, good numbers ಅಂತ ಹೇಳಿದ್ರು. ಸೊ ಇಷ್ಟು ಒಳ್ಳೆ ಪ್ರತಿಕ್ರಿಯೆ ಬಂದಾಗ ಇದನ್ನ ಹಂಚ್ಕೋಬೇಕು ಅನ್ನುವಂಥ ಖುಷಿ ಇತ್ತು, ಅದಕ್ಕೆ ಇಲ್ಲೆಲ್ಲರೂ ಸೇರಿದ್ವಿ. ನಿಮಗೆಲ್ಲರಿಗೂ thank you, ನೋಡಿದಂಥ ಪ್ರತಿಯೊಬ್ಬ ಪ್ರೇಕ್ಷಕರಿಗೂ thank you. ಯಾಕಂದ್ರೆ ಸಿನಿಮಾ ಇಷ್ಟ ಆದಾಗ ನಮ್ಮ ಸಿನಿಮಾಗೆ ಹೆಂಗೆ ನಾವು ಕೆಲಸ ಮಾಡಿರ್ತೀವಲ್ಲ, ಪ್ರತಿ ಸಿನಿಮಾ ಬಂದಾಗ ನೀವು ಹೆಂಗೆ ಒಂದು ಪ್ರತಿ ಸಿನಿಮಾ ಬಂದಾಗಲೂ ನೀವು ವಾರ ವಾರ ಅನ್ಕೋತಿರ್ತೀರಿ, ಇಲ್ಲ ಈ ಸಿನಿಮಾ ಚಲೋ ಆಗ್ಬೇಕು, ಈ ಸಿನಿಮಾ ಚಲೋ ಆಗ್ಬೇಕು ಅಂತ. ನಿಮ್ಮ ಇಲ್ಲಿ ಕೂತಿರುವಂಥ ಪ್ರತಿಯೊಬ್ಬರು ಮನ್ಸೊಳಗೆ ಅದು ಓಡಿರುತ್ತೆ, ಇಲ್ಲ ಈ ವಾರ ಬಿಡುಗಡೆ ಆದಂಥ ಅಷ್ಟು ಸಿನಿಮಾಗಳು ಚಲೋ ಆಗಲಿ ಅಂತ. ಸೊ ಹಾಗೆ ನಿಮ್ಮಷ್ಟೇ ನಮ್ಮಷ್ಟೇ ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಇಷ್ಟಪಟ್ಟ ಸಿನಿಮಾನ ಇದು ನನ್ನ ಸಿನಿಮಾ ಅಂತ ಅಂದ್ಕೊಂಡು ಒಬ್ಬ ಪ್ರೇಕ್ಷಕ ಆತ್ಮ ಸಿನಿಮಾದ ಭಾಗವಾಗಿ ಕೆಲಸ ಮಾಡಿರ್ತಾನೆ. ಸೊ ಆತನಿಗೆ ನಮ್ಮೆಲ್ಲರಿಂದ ಧನ್ಯವಾದಗಳು. ಆ್ಯಂಡ್ ಈ ಸಿನಿಮಾ ಲಾಕ್ಡೌನ್, ಫಸ್ಟ್ ಲಾಕ್ಡೌನ್ ಆದಮೇಲೆ ನಾವು ಆ್ಯಕ್ಚುಲಿ ಪ್ರೊಡಕ್ಷನ್ ಅಂತ ಶುರು ಮಾಡಿದ್ದು. ಯಾರು ಪಿಕ್ಚರು ಮೇಲೆ ಹೋಪ್ಸ್ ಕಳ್ಕೊಳ್ಳುವಂಥ ಸಮಯ ಅದು, ಜನ ಬರ್ಲಾರ್ದಿರುವಂಥ ಸಮಯ. ಅಂಥ ಟೈಮ್ನಾಗೆ ಒಬ್ರು ನಿರ್ಮಾಪಕರು ಮುಂದೆ ಬರ್ತಾರೆ, ಬಂದು ಇಲ್ಲ ಈ ಸಿನಿಮಾ ನೀವು ಮಾಡಬೇಕು, ಮಾಡಿ ಚೆನ್ನಾಗಾಗತ್ತೆ ಅಂತಾರೆ. ಸೊ ಅವರಲ್ಲಿರುವಂಥ ಧೈರ್ಯ ನಮಗೆ ಇನ್ನೂ ಜಾಸ್ತಿ ಪುಷ್ಟಿ ಕೊಡ್ತದೆ. ಇಲ್ಲ ಈ ಸಿನಿಮಾ ಚಲೋ ಆಗತ್ತೆ, ನೀವು ಮಾಡ್ರಿ, ಮಾಡೋಣ ಅಂತ ಅಂದ್ಕೊಂಡು ಅವತ್ತಿಂದ ಇವತ್ತಿನವರೆಗೂ ಕೂಡ ಕನ್ಸಿಸ್ಟೆಂಟಾಗಿ ಒಂದು ಕ್ರಿಯೇಟಿವ್ ಮೈಂಡ್ ಹೆಂಗೆ ಕೆಲಸ ಮಾಡುತ್ತಲ್ಲ, ಎಷ್ಟು ಪ್ಯಾಷನೇಟಾಗಿ ಕೆಲಸ ಮಾಡುತ್ತಲ್ಲ, ಹಾಗೆ ನಿರ್ಮಾಪಕರಾಗಿ ಅವರು ಕೆಲಸ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾವು ಅವರು ಬೈದಾಡ್ಕೋತಿರ್ತೀವಿ, ಹಿಂಗೆ ಅಲ್ಲಿ ಕುಂತಾಗ್ಲೂ ಬೈದಾಡ್ಕೋತಾ ಇದ್ವಿ, ಇಲ್ಲ ಇದು ಬಹುಜನರಿಗೆ ತಲುಪುವ ಒಂದು ಹೆಂಗೆ ಮಾಡೋದು. ಆ್ಯಕ್ಚುಲಿ ಈಗ ಹೊಂದಿಸಿ ಬರೀರಿ ಪಿಕ್ಚರ್ ರಿಲೀಸ್ ಆಗಿತ್ತು, ಆ ಥರ ಆಡಿಯನ್ಸ್ಗೆ ರೀಚ್ ಆಗುತ್ತೆ, ಈ ಥರ ಆಡಿಯನ್ಸ್ಗೆ ರೀಚ್ ಆಗುತ್ತೆ, ಇಲ್ಲಿ ರೀಚ್ ಆಗುತ್ತೋ ಇಲ್ವೋ ಅಂತ ಅನ್ಕೊಂಡೆಲ್ಲ ಮಾಡ್ತಾ ಇರ್ಬೇಕಾದ್ರೆ he was ಇಲ್ಲ ನೀವೇ ಯಾಕೆ ಹಂಗೆ ಅನ್ಕೋತೀರಿ, ಎಲ್ಲರಿಗೂ ರೀಚ್ ಆಗುತ್ತೆ ಅನ್ಕೊಳ್ಳೋಣ ಅಂತ. ಪ್ರಾಕ್ಟಿಕಲ್ ಅನುಭವದಿಂದ ನಾವು ವಾದ ಮಾಡ್ತಿರ್ತೀವಿ. Because ನಮ್ಮ ಸಿನಿಮಾಗೆ ನಾವೇ ಕ್ರಿಟಿಕ್ಸ್ ಆಗಿ ಕೆಲಸ ಮಾಡಿದಾಗ ಅದು ಇನ್ನೂ ಹೆಚ್ಚಾಗಿ ನಾವು ಕೆಲಸ ಮಾಡೋಕ್ಕೆ ದೂಡುತ್ತೆ ನಮ್ಮನ್ನ ಅಂತ. ಇಲ್ಲ ಇಲ್ಲ ಇನ್ನೂ ಕೆಲಸ ಮಾಡೋಣ, ಇದು ಜಾಸ್ತಿ ಜನಕ್ಕೆ ರೀಚ್ ಆಗ್ಬೇಕು, ಇನ್ನೂ ಕೆಲಸ ಮಾಡೋಣ, ಇದು ಸಾಲಲ್ಲ ಇದು ಸಾಲಲ್ಲ ಅಂತ. ಬಟ್ ನನಗಾಗಲಿ ಅವ್ರಿಗಾಗಲಿ ಅವು ಎರಡರಲ್ಲೂ ಒಂದು ಸಾಮ್ಯತೆ ಅಂದರೆ ಏನೇ ಆ ಕಡೆ ಈ ಕಡೆ ಇದ್ರೂ ಕೂಡ ಸಾಮ್ಯತೆ ಒಂದೇ, ಪಿಕ್ಚರ್ಗೆ ಚಲೋ ಆಗಬೇಕು ಅಂತ. ಅಲ್ಲಿ ಕಾಣಿಸೋದು ಒಂದೇ, ಸಿನಿಮಾದ ಮೇಲಿರೋ ಪ್ರೀತಿ. ಸೊ ಆ ಪ್ರೀತಿಗೆ ನಮ್ಮ ನಿರ್ಮಾಪಕರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thanks for choosing this kind of a script. ಯಾಕಂದರೆ ಒಬ್ಬ ನಟ ಬಂದಾಗ ಅಲ್ಲಿ ನನ್ನ ಹುಡುಕಾಟ ಇರುತ್ತೆ, ಒಬ್ಬ ನಿರ್ದೇಶಕ ಬಂದಾಗ ಆತ್ಮ ಹುಡುಕಾಟದಲ್ಲಿರ್ತಾನೆ, ಒಬ್ಬ ನಿರ್ಮಾಪಕ ಅಂತ ಬಂದಾಗ ಇವರೆಲ್ಲರ ಹುಡುಕಾಟಕ್ಕೆ ಒಂದು ಜಾಗ ಆಗುತ್ತೆ, ಒಂದು ಸಿನಿಮಾ ಆಗುತ್ತೆ. ಸೊ ಆತನಿಗೆ ವಿಶೇಷವಾದಂಥ ಕಂಗ್ರ್ಯಾಚುಲೇಷನ್ಸ್, ಶುಭಾಶಯಗಳು. ಮತ್ತು ನಾನು ಯಾವಾಗಲೂ ಹುಡುಕ್ತಿರ್ತೀನಿ ಚಲೋ ಸ್ಕ್ರಿಪ್ಟ್ ಬರಲಿ, ಚಲೋ ಸ್ಕ್ರಿಪ್ಟ್ ಬರಲಿ ಅಂತ. ಕುಲ್ದೀಪ್ಗೆ ನಾನು ಸಿಕ್ಕಿದ್ದು ಅದು ಎಷ್ಟರ ಮಟ್ಟಿಗೆ ಉಪಯೋಗವೋ ಅದಕ್ಕಿಂತ ಜಾಸ್ತಿ ಉಪಯೋಗ ನನಗೆ ಅವ್ರು ಸಿಕ್ಕಿದ್ದಾಗಿದೆ. ವಯಸ್ಸಿನಾಗ ನನಗಿನ್ನ ಸಣ್ಣರವರು, ಬಟ್ ಏನಾದ್ರು ಸಜೆಷನ್ ಬೇಕಂದ್ರೆ ನಾನು ಅವ್ರನ್ನ ಕೇಳ್ತಾ ಇರ್ತೀನಿ. ಅಂದರೆ ಅನುಭವ, ಜೀವನ ಅನುಭವ ಮತ್ತು ಓದು ಎಲ್ಲವೂ ಕೂಡ ನಮಗಿಂತ ದೊಡ್ಡದಾಗಿರೋದ್ರಿಂದ ಅವ್ರ ಹತ್ರ ಕೇಳ್ತಾ ಇರ್ತೀವಿ. ಪ್ರತಿ ಸಬ್ಜೆಕ್ಟ್ ಡಿಸ್ಕಷನ್ ಆಗ್ತಿರ್ತೈತೆ. ಸೊ ಆ ಥರದ ಒಬ್ಬ ಸೆನ್ಸಿಬಲ್ ನಿರ್ದೇಶಕರು ಎರಡು ಸಿನಿಮಾಗಳ ಜೊತೆಗೆ ನಮಗೆ ಪರಿಚಯ ಆಗಿದ್ದು ಅದೊಂದು ನಿಜಕ್ಕೂ ಖುಷಿಯ ಸಮಾಚಾರ ಆ್ಯಂಡ್ ಪ್ರೋಗ್ರೆಸಿವ್ ಥಿಂಗ್, ನನ್ನ ಒಂದು ಸ್ಟ್ರಾಂಗ್ ಬಿಲೀಫ್. ಯಾಕಂದರೆ BTS ಕೂಡ ನೀವು ನೋಡಿರ್ತೀರಿ, ಅವರ ಬರವಣಿಗೆ ನೋಡಿರ್ತೀರಿ. ಪ್ರತಿಯೊಂದು ಥಿಯೇಟರ್ ಸ್ಕ್ರೀನ್ ವಿಸಿಟ್ ಹೋದಾಗ ಇವತ್ತು ಎಲ್ಲರೂ ಕೂಡ ಒಬ್ಬ ಪತ್ರಕರ್ತರಾಗಿ, ರಿವ್ಯೂವರ್ ಆಗಿ ಮಾತಾಡ್ತಾ ಹೋಗ್ತಾರೆ. ಬರವಣಿಗೆ ಬಗ್ಗೆ, ಅಲ್ಲಿರೋ ಕವನದ ಬಗ್ಗೆ, ಅಲ್ಲಿರೋ ಪಾತ್ರ ಪೋಷಣೆ ಬಗ್ಗೆ, ಪ್ರತಿಯೊಂದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಆ್ಯಂಡ್ ಸಿನಿಮಾಟೋಗ್ರಫಿ ಬಗ್ಗೆ ಮಾತಾಡ್ತಾರೆ. ಅವ್ರಿಗೆ ಮೊದಲನೇ ಸಿನಿಮಾ, ಬಟ್ ಅದ್ರ ಬಗ್ಗೆ ಬರೆದು ಹಾಕ್ತಾರೆ ಡೀಟೇಲ್ ಆಗಿ, ಸಿನಿಮಾಟೋಗ್ರಫಿ ಹಿಂಗಿತ್ತು, ಆಮೇಲೆ ಈ ಥರ ಫ್ರೇಮ್ ಹಿಂಗಿತ್ತು ಅಂತ. ಅಂದರೆ ಅಷ್ಟು ಬುದ್ಧಿವಂತರಾಗಿದ್ದಾರೆ ಆಡಿಯನ್ಸು. ಅವ್ರನ್ನೆಲ್ಲ ಅವರ ಒಳ್ಳೆಯ ಕೆಲಸ ಜೊತೆಗೆ ಅವ್ರು ರೀಚ್ ಆಗಿದ್ದಾರೆ, ನಮ್ಮ ಛಾಯಾಗ್ರಾಹಕರಾಗಲಿ ನಿರ್ದೇಶಕರಾಗಲಿ. ಆ್ಯಂಡ್ ಒಂದಿಷ್ಟು ಜನ ಅಪೂರ್ವ ಅವ್ರನ್ನ ಬೋಲ್ಡ್ ಅಂತ ಕರಿತಿದ್ರು. ಅಂದರೆ for that one sequence, bikini ಒಳಗೆ ಬರುವಂಥ ಒಂದು sequence. But I agree she is very bold, but not for that sequence. ಅದಕ್ಕೋಸ್ಕರ ಬೋಲ್ಡ್ ಅಲ್ಲ, ಅವ್ರು ಈ ಥರದೊಂದು ಪಾತ್ರ ಚೂಸ್ ಮಾಡಿದ್ದಕ್ಕೆ ಮತ್ತು ಈ ಥರದ ಹಲವಾರು ಎಕ್ಸ್ಪೆರಿಮೆಂಟ್ಗಳಿಗೆ ತಮ್ಮನ್ನು ತಾವು ಒಗ್ಗಿಸ್ಕೊಳ್ಳೋದಕ್ಕೆ ಅವ್ರು ಬೋಲ್ಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thanks for being Nadia or Sara, ಹೆಸರಲ್ಲೇನಿದೆ, but thanks for being somebody to Siddharth and Appu for me. And Mallanna is a star. ನಾವು ಥಿಯೇಟರ್ಗೆ ಹೋದಾಗ ನಮಗೆ ಎಷ್ಟು ಕ್ಯಾಕಿ ಸಿಳ್ಳಿ ಬೀಳ್ತಿದ್ವಲ್ಲ, ಆ್ಯಕ್ಚುಲಿ ಮಲ್ಲಣ್ಣಗೆ ಅದಕ್ಕೂ ಜಾಸ್ತಿ ಬೀಳೋದು. ಹೋದಲ್ಲೆಲ್ಲ ಎಲ್ಲಿ ಯಾಕೆ ಮಲ್ಲಣ್ಣ ಬಂದಿಲ್ಲನ್ರಿ, ಮಲ್ಲಣ್ಣ ಬಂದಿಲ್ಲನ್ರಿ ಅಂತ ಕೇಳೋರು. ಅಷ್ಟು ಅದ್ಭುತವಾಗಿ ಅದು ರಿಸೀವ್ ಆಗೈತಿ ಸಿನಿಮಾದೊಳಗೆ. ಆ್ಯಂಡ್ ಆತ ಅಷ್ಟು ಅದ್ಭುತವಾಗಿ ಅಭಿನಯಿಸ್ಯಾನ. ಅದನ್ನ ಮೊದಲನೇ ಸಿನಿಮಾ ಅಂತ ಯಾರು ಹೇಳೋಕ್ಕಾಗಿಲ್ಲ. ನಾನೇ 10 ಸರಿ ನೋಡಿದ್ರು ನನಗೆ ಅನ್ಸುತ್ತೆ ಇದು ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸಿಂದ ಬರ್ತೈತೇನೋ ಇದು ಅಂತ. ಸೊ ಅಷ್ಟು ಅದ್ಭುತವಾಗಿ ರಿಸೀವ್ ಆಗೈತೆ ಮಲ್ಲಣ್ಣನ ಇದು. ಆ್ಯಂಡ್ ಇನ್ಫ್ಯಾಕ್ಟ್ ಇವತ್ತು ಮಧು ದೈತೋಟ ಅವರು ಮಾತಾಡ್ತಿರ್ಬೇಕಾದ್ರೆ ನನಗೆ ಅವ್ರ ಜೊತೆ ಮಾತಾಡಿಸಿ, ಅವ್ರ ಜೊತೆ ಮಾತಾಡಿಸಿ, ನಾನು ಮಾತಾಡ್ಬೇಕು ಅವ್ರ ಜೊತೆಗೆ ಅಂತಂತಂದರು. ಸೊ ಅಷ್ಟು ಚಂದ ಅಭಿನಯಿಸ್ತಾರೆ ಮತ್ತು ರಿಸೀವ್ ಆಗೈತೆ. ಬರುವಂಥ ಪ್ರತಿಯೊಂದು ಪಾತ್ರವೂ ಕೂಡ, ಪ್ರತಿಯೊಬ್ಬ ಪಾತ್ರಧಾರಿ ಕೂಡ ಸಿನಿಮಾಗೆ ತನ್ನದೇ ಆದಂಥ ಒಂದಿಷ್ಟು ವಿಶೇಷತೆಗಳನ್ನು ಮತ್ತು ಕಾಂಟ್ರಿಬ್ಯೂಟ್ ಮಾಡ್ಕೋತಾ ಬಂದಾರೆ. ಆ್ಯಂಡ್ ಪದ್ಮಾವತಿ ರಾವ್ ಮೇಡಮ್ ನಮಗೆಲ್ರಿಗೂ ಕೂಡ ಒಂದು ದೊಡ್ಡ ಒಂದು ಶಕ್ತಿಯಾಗಿ, ಸಿನಿಮಾಗೆ ಶಕ್ತಿಯಾಗಿ ಅವರು ಬಂದರು. ಬರುವ ಚಿಕ್ಕ ಸನ್ನಿವೇಶ ಆದರೂ ಕೂಡ ಪ್ರತಿಯೊಬ್ಬರನ್ನೂ ಕೂಡ ಕಾಡುವಂಥ ಒಂದು ಸನ್ನಿವೇಶವಾಗಿ ಬಂದಿದೆ ಅದು. ಬಹುಶಃ ಸಿನಿಮಾ ನೋಡಿದಂಥವ್ರು ಎಲ್ರಿಗೂ ಕೂಡ ಇದು ನೆನಪು ಒಳಗೆ ಉಳ್ಕೊಂಡಿರ್ತತೆ. ಆ್ಯಂಡ್ ವಿತರಕರಾಗಿ ನಮ್ಮ ಜನನಿ ಪಿಕ್ಚರ್ಸ್, ನಮ್ಮ ಕುನಾಲ್, ರವಿ ಇಬ್ರಿಗೂ, ಅಂದರೆ ಯೂಶಲಿ ಡಿಸ್ಟ್ರಿಬ್ಯೂಷನ್ನು ನಮಗೆ ತಿಳಿಲಾರ್ದಂಥ ಒಂದು ಗೇಮ್ ಅದು. ಅಂದರೆ ದೊಡ್ಡವರಿದ್ದಾರೆ, ಸಣ್ಣರದಾರೆ, ಎಕ್ಸ್ಪೀರಿಯನ್ಸ್ ಇರೋರು ಇದ್ದಾರೆ, ಬರೀ ಕನಸುಗಳನ್ನ ಇಟ್ಕೊಂಡಿರೋರು ಇದ್ದಾರೆ, ಬರೀ ಆಸೆಗಳಿಂದ ಬಂದವರು ಇದ್ದಾರೆ. ಬಟ್ ಅದ್ರ ಎಲ್ಲರ ನಡವಳಿಕೆ ಒಂದು ಸೆನ್ಸಿಬಿಲಿಟಿನ ಉಳಿಸ್ಕೊಂಡು ಪ್ರತಿ ಪಿಕ್ಚರ್ನು ಇಲ್ಲ ಇದು ನನ್ನ ಪಿಕ್ಚರು ಅಂತ ಕೆಲಸ ಮಾಡೋದೈತಲ್ಲ, ಹೊಡೆದಾಡೋದೈತಲ್ಲ, ನಮಗಿಂತ ಜಲ್ದಿ ಎದ್ದೇಳೋರು ಅವರೇ, ನಮಗಿಂತ ಲೇಟಾಗಿ ಮಲ್ಕೊಳ್ಳೋರು ಅವರೇ. ರಾತ್ರಿ 3 ಗಂಟೆ ಆಗಿರ್ತದೆ, ಅಣ್ಣ ಇದು, ಅಣ್ಣ ಇದು, ಈ ಸ್ಕ್ರೀನ್ಸು ಫುಲ್ ಹೌಸ್ಫುಲ್ ಹೊಂಟೈತೆ ಅಣ್ಣ, ನೀವು ನಾಳೆ ಇದಕ್ಕೆ ಏನಾರು ನೀವು ವಿಸಿಟ್ ಮಾಡ್ಬೇಕ್ರಿ ಅಣ್ಣ ಅಂತ. ಅಣ್ಣ ವೀರೇಶು ಇಷ್ಟು ಫುಟ್ಫಾಲ್ ವೀರೇಶ್.